ನಾನು ಡಾಕ್ಟರ್ ಕಾಶಿನಾಥ್ ಅಂತ, retired professor of M S Ramaiah Dental College, H O D, plus I was principal of Siddhartha Dental College.
ಇವರು ವೈದ್ಯರಾಗಿ madam ಮಾತಾಡ್ಬೇಕು.
ಏನಂದ್ರೆ, ನಾನು ಸಾಕಷ್ಟು ಅಸೋಸಿಯೇಷನ್ಸ್ ಪ್ರೆಸಿಡೆಂಟ್ ಎಲ್ಲ ಆಗಿದ್ದೀನಿ, ದೊಡ್ಡ ದೊಡ್ಡ ಕಾನ್ಫರೆನ್ಸಸ್ ಅರೇಂಜ್ ಮಾಡಿದ್ದೀನಿ. ಆದ್ರೆ ಒಂದು ನನಗೆ ಉತ್ತರ ಸಿಕ್ಕಿಲ್ಲ. ಏನ್ ಉತ್ತರ ಸಿಕ್ಕಿಲ್ಲ ಅಂದ್ರೆ, ಆಸ್ ಎ ಡೆಂಟಿಸ್ಟ್ ನಾನು ಹೇಳ್ತಾ ಇದ್ದೀನಿ, ಇವತ್ತು ನನ್ನ ಹತ್ರ ಹಲ್ಲು ಉಳಿಸೋದಕ್ಕೆ ಉತ್ತರ ಇಲ್ಲ. ಹಾಗಾಗಿ ನಾನು ಬಹಳ ಕಷ್ಟಪಟ್ಟೆ. ರೇಖಿ ಕಲ್ತೆ, ಪ್ರಾಣಿಕ್ ಹೀಲಿಂಗ್ ಕಲ್ತೆ, ಸಿಲ್ವಾ ಮೈಂಡ್ ಕಂಟ್ರೋಲ್ ಅಂತ ಕಲ್ತೆ, Meditation ಕಲ್ತೆ, ಏನೇನೋ ಕಲ್ತೆ. ಯಾವ್ದ್ರಲ್ಲಾದ್ರೂ ನಾವು ಹಲ್ಲನ್ನ ಉಳಿಸ್ಬೋದಾ ಅಂತ ಎಲ್ಲೂ ಆನ್ಸರ್ ಸಿಗ್ಲಿಲ್ಲ. ಇವಾಗ ಲಾಸ್ಟ್ಗೆ ಬಸವ ಅವ್ರ ಹತ್ರ ಬಂದಿದ್ದೀನಿ. I am ready to do research, see that ಎಲ್ಲಾರ್ಗೂ ಹಲ್ಲನ್ನ ಉಳಿಸ್ಬೋದು ಅಂತ ನನ್ನ ಪ್ರಯತ್ನ. ಯಾಕೆಂದ್ರೆ ನಾನು ಲಾಸ್ಟ್ ಸ್ಟೇಜ್, ನಾನು ಪ್ರಾಸ್ಥೋಡಾಂಟಿಸ್ಟ್. ನಾನು ಲಾಸ್ಟ್ ಸ್ಟೇಜ್, ಎಲ್ಲ ಹಲ್ಲು ಹೋದ್ಮೇಲೆ ಹಲ್ಲು ಕಟ್ತಾರಲ್ಲ, ಆ ಪ್ರೊಫೆಷನ್ ನಾನು. ಈ ಅದು ಹಲ್ಲು ಹೋದ್ಮೇಲೆ ಸ್ಕ್ರೂಗಳೆಲ್ಲ ಹಾಕಿ ಏನೇನೋ ಮಾಡ್ತಾರೆ. So that is the problem. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಅದ್ರ ಬದಲು ಉಳಿಸ್ಬೋದಾ ಅನ್ನೋದೊಂದು ನನ್ನ ಪ್ರಯತ್ನ. ಸಾಕಷ್ಟು ರಿಸರ್ಚ್ ಪೇಪರ್ಸ್ ಮಾಡಿದೀನಿ ನಾನು, ಆದ್ರೆ ಉಳ್ಸಕ್ಕೆ ಇನ್ನೂ ಆಗಿಲ್ಲ. ನೆಕ್ಸ್ಟ್ ಥಿಂಗ್ ಅಂದ್ರೆ, ನಮ್ಮ ಮನೇಲಿ ಹನ್ನೆರಡು ಡಾಕ್ಟರ್ಸ್ ಇದೀವಿ. ನಮ್ಮ ವೈಫ್ ಗೈನಕಾಲಜಿಸ್ಟ್, ನನ್ನ ಮಗಳು ಗೈನಕಾಲಜಿಸ್ಟ್ ಪ್ಲಸ್ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್. ದಿನ ನಾನು ನನ್ನ ಮಗಳ ಹತ್ರ ಜಗಳ ಆಡ್ತಿರ್ತೀನಿ. ನ್ಯಾಚುರಲ್ ಆಗಿ ಆಗೋ ಮಗುನ ನೀವು ಅದೇನೇನೋ ಔಷಧಿಗಳು ಕೊಟ್ಟು, ಇಂಜೆಕ್ಷನ್ಗಳು ಕೊಟ್ಟು, ಇನ್ಫರ್ಟಿಲಿಟಿ ಮಾಡಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ಅದು ಆಗುತ್ತೋ ಇಲ್ಲೋ ಅಂತ ಡೌಟ್ ಮಾಡಿ ಅವ್ರಿಗಷ್ಟು ಹಿಂಸೆ ಕೊಡ್ತೀರಲ್ಲ, ಇದಕ್ಕೇನು ಪರಿಹಾರ ಇಲ್ವಾ ಅಂತ. ಅದಕ್ಕೆ ನಾನು ಒಂದು ಚಾಲೆಂಜ್ ತರ ತಗೊಂಡಿದ್ದೀನಿ ಸರ್. ನಾನು ನನ್ನ ಮಗಳಿಗೆ ಹೇಳಿದ್ದೀನಿ, ನಾನು ಬಸವ ಅವ್ರ ಹತ್ರ ಹೋಗ್ತೀನಿ, ಕೋಚಿಂಗ್ ತಗೊಳ್ತೀನಿ, ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ಎಷ್ಟು ಚೀಪ್ ಆಗುತ್ತೋ ಅಷ್ಟು ಚೀಪ್ ನ್ಯಾಚುರಲ್ ಆಗಿ ಮಾಡ್ಬೇಕು ಅಂತ. ಇದು ನನ್ನ ಗುರಿ. ಸೊ ರಿಸರ್ಚ್ ತುಂಬಾ ಮಾಡ್ತಿದ್ದೀನಿ ನಾನು. ಏನಾದ್ರು ಬಸವರಾಜ ಅವರು ನನ್ಗೆ ಅನುಮತಿ ಕೊಟ್ರೆ ನಾನು ರಿಸರ್ಚ್ ಟೀಮ್ಗೆ ಸೇರ್ಕೊಳ್ತೀನಿ ಅಂತ ನಾನು ಒಂದ್ ಎರಡು ಮಾತು ಹೇಳಿ, thank you.